ಫ್ರೆಂಡ್ಸ್, ನಾನು ಬೆಂಡೆ ಗಿಡನ ನೋಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಬೆಂಡೆಕಾಯಿ ಗಿಡನ ನೋಡ್ತಾ ಇರೋದು. ನಮ್ಮ ತೋಟದ ಪಕ್ಕದವರ ಜಮೀನಲ್ಲೇ ಹಾಕಿದ್ದಾರೆ ಫ್ರೆಂಡ್ ಅವರು. ಸೊ ತೋರಿಸ್ತಾ ಇದ್ದಾರೆ ಯಾವ ರೀತಿ ಬಂದಿದೆ ನೋಡಿ ಅಂತ. ಇವಾಗ ನಾನು ನಿಮಗೆ ತೋರಿಸ್ತೀನಿ ಬೆಂಡೆ ಗಿಡ ಹೇಗಿರುತ್ತೆ ಅಂತ. ನೋಡಿ, ಈಚಾಗ್ತಾ ಉಂಟು ನೋಡಿ, ಇದು ಬೆಂಡೆಕಾಯಿ ಈಚಾಗ್ತಾ ಉಂಟು ನೋಡಿ. ಇದು ಬೆಂಡೆ ಸಸಿಗಳು ಎಷ್ಟು, ಒಂದು 2-3 ಲೈನಾ?
ಇಲ್ಲ, ಒಂದು ಇಲ್ಲಿ ಅಲ್ಲಿ ತನಕ ಇದಾವೆ.
ಹಾಂ, ಅಲ್ಲಿ ತನಕ ಹಾಕಿದ್ದೀರಾ? ಇದು ಬೆಂಡೆ ನಾಟಿನೇನಾ? ಇದು ಫಾರಮ್ಮು ಆ ಥರ ಏನಾದ್ರು ಇರುತ್ತಾ?
ಅಲ್ಲ, ಬೆಂಡೆ ಬೀಜ ನಾಟಿನೇ ತಂದು ಹಾಕಿರೋದು,
ನಾಟಿ ಬೀಜನೇ ತಂದು ಹಾಕಿರೋದ? ಏನು ರಾಸಾಯನಿಕ ಏನು ಬಳಸಿಲ್ಲ ಅಲ್ವಾ?
ಸಾವಯವ.
ಸಾವಯವ ಕೃಷಿ ಫ್ರೆಂಡ್ಸ್. ನೋಡಿ, ಇಲ್ಲೂ ಕಾಯಿ ಆಗ್ತಾ ಉಂಟು, ಕಾಣ್ತಿದ್ಯಾ? ಈಚೆ ಆಗ್ತಾ ಉಂಟು. ನಾನು ಫಸ್ಟ್ ಟೈಮ್ ಲೈಫಲ್ಲಿ ನೋಡಿರೋದು ಬೆಂಡೆಕಾಯಿ ಗಿಡಗಳ ಹೆಂಗಿರುತ್ತೆ ಅಂತ.
ಇದು
ಇದು ಆಲ್ಮೋಸ್ಟ್ ಅರಳಿ ಗಿಡದ ಎಲೆ ಥರ ಅಗಲವಾಗಿ ಬರುತ್ತೆ, ಈ ರೀತಿ ಇದೆ ನೋಡಿ.
ಇದು 9 ತಿಂಗಳ ತನಕ ಚೆನ್ನಾಗಿ ನೋಡ್ಕೊಂಡ್ರೆ 9 ತಿಂಗಳ ತನಕ ಕಾಯಿ ಬಿಡ್ತಲೇ ಇರ್ತವೆ.
9 ತಿಂಗಳ ತನಕ ಫಸಲು ಬರ್ತಾ ಇರುತ್ತಂತೆ ಚೆನ್ನಾಗಿ ನಿಗಾ ಮಾಡಿಕೊಂಡ್ರೆ.
ಚೆನ್ನಾಗಿ.
ಕಳೆ ಎಲ್ಲ ಕಿತ್ಕೊಂಡು ಇದು ಮಾಡ್ಕೊಬೇಕಲ್ವಾ? ಕಳೆದೇ ಮೇಯ್ನು. ಸಾವಯವ ಕೃಷಿಲಿ ಕಳೆನ ಕಂಟ್ರೋಲ್ ಮಾಡೋದೇ ದೊಡ್ಡ ಚಾಲೆಂಜ್. ಚೆನ್ನಾಗಿ ಬಂದಿತ್ತಲ್ವಾ?
ಇಲ್ಲಿ ಈ ಕಡೆ ಮೂಲಂಗಿ ಐತೆ.
ನೋಡಿ, ತಡ್ನಿ ಮತ್ತು ಹೆಸರು ಉದ್ದು ಎಲ್ಲ ಹಾಕಿದ್ದಾರೆ ಮಿಕ್ಸೆಡಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಳೆ ಆಗಿದೆಯಲ್ಲ ಚೆನ್ನಾಗಿ, ಹಂಗಾಗಿ ಚೆನ್ನಾಗಿ ಬಂದಿದೆ. ಚೊಟ್ಟಾಗಿದೆ, ಅಂದರೆ ಎಳೆಕಾಯಿ ಆಗಿದೆ ನೋಡಿ. ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಚಿಟ್ಟೆಗಳು ಹೆಂಗಾರ್ತಾ ಉಂಟು. ಸುಗಂಧರಾಜ್. ಹಾಂ,
ಈಚಿರ್ತಾವಲ್ಲ ಹಂಗೆ ಬಿಟ್ಟಿದೀವಿ.
ಇದೆಲ್ಲ ಮೂಲಂಗಿ.
ನಾಳೆಗೆ ಒಂದೆರಡು ಪ್ಯಾಕೆಟ್ ಕುಯ್ಬೇಕು ಮಂಗಳವಾರ ಸಂತೆಗೆ.
ಓ, ಗೆಡ್ಡೆ ಬೆರೆಸ್ಕೆ ಕೇಳೋದಲ್ವಾ? ಹ್ಞೂ ಹ್ಞೂ ಬಂದಿದೆಯಾ ಇದು ಆಲ್ರೆಡಿ?
ಬಂದಿದೆ ಆಲ್ರೆಡಿ, ಕಿತ್ತಿದೀವಿ.
ಓಕೆ, ಬಂದಿದೆಯಂತೆ.
ಒಂದ್ 6-7 ಪ್ಯಾಕೆಟ್ ಕಿತ್ತಿದೀವಿ.
ಹಾಂ ಹಾಂ ಹಾಂ
ಇದು ಸೌತೆ ಈಚಾಗಿದ್ದಾವೆ ಅವುಗಳು, ಹೂವು.
ಸೌತೆನಾ? ಹ್ಞೂ, ಸೌತೆ ಗಿಡಗಳು ನೋಡಿದ್ದೀನಿ ತುಂಬ ಕಡೆ. ಈಚೆ ಹೂವಾಗಿದೆ ಅಲ್ವಾ? ಹ್ಞೂ, ಅಲ್ಲಿದೆಯಲ್ಲ ಒಂದು ಕಾಯಿಗಳು ತೋರಿಸ್ತೀನಿ. ಸೌತೆಕಾಯಿ ಮಾತ್ರ ಯಾರ ಹೊಲದಲ್ಲಿ ಸಿಕ್ಕರೂ ಬಿಡಲ್ಲ ನೋಡಿ. ಅಲ್ಲೇ ಕಾಯಿ ಆಗಿದೆ, ಕಾಣ್ತಿದೆ ಅನ್ಸುತ್ತೆ ನಿಮಗೆ. ಈ ಕಡೆನೂ ಆಗಿದೆ ನೋಡಿ ಒಂದೊಂದು. ಅಲ್ಲೂ ಸುಮಾರಾಗಿದೆ ಆ ಕಡೆ ಎಲ್ಲ.
ಜೀವಾಮೃತ ಮಾಡಿಟ್ಟಿವಿ, ಹಾಕ್ಬೇಕು ಅಲ್ಲಿ ಮನೇಲಿದೆ.
ಎಲ್ಲಿ ಜೀವಾಮೃತ ಇವಕ್ಕ? ಹ್ಞೂ, ಹಂಗಾರೆ ಸೌತೆ, ಮೂಲಂಗಿ, ಒಂಚೂರು ಬೆಂಡೆ. ಹ್ಞೂ
ಇವು ಕಳೆ ಕಿತ್ತಿರೋ ಹೊತ್ತಿಗೆ ಒಂದ್ ಸ್ವಲ್ಪ ನೋಡಂಗಿದಾವೆ
ಹ್ಞೂ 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 ಇದೆಲ್ಲ ಹೊಲ ಕಳೆ ಕಿತ್ತಿದ್ವಿ ಅಂತ ಹೇಳ್ತಾ ಉಂಟು.
ಮೂಲಂಗಿನ.
ಹ್ಞೂ ಹ್ಞೂ ನೋಡಿ, ಮೂಲಂಗಿ ಒಂದು ಕಿತ್ತರು ಎಷ್ಟು ದಪ್ಪ ಆಗಿದೆ ನೋಡೋಣ ಅಂತ. ಸಾವಯವ ಕೃಷಿದು ತುಂಬಾ ಚೆನ್ನಾಗಿ ಇರುತ್ತೆ ನೋಡಿ ಈ ಥರ.
ಅವರು ಊರ್ಗ್ ಹೋಗ್ತಾರಲ್ಲ, ಒಂದು ಒಂದೊಂದೇ
ಮೂಲಂಗಿ ಒಂದೊಂದು.
ಕ್ಯಾರೆಟು
2-3 ಬಿಡಲ್ವಾ ಇದು?
ಯಾವಾಗ ಹೋಗೋದು ನೀವು?
ನಾನು ಮೋಸ್ಟ್ಲಿ ನಾಳೆ ಇಲ್ಲ ನಾಡ್ದು.
ಹಂಗಾರೆ ಊರ್ಗ್ ಹೋದ್ರೆ
ನಾನು ಮೂಲಂಗಿ ತಿನ್ನಕಲ್ ಬಿಡಿ,
ಏ ತಿನ್ಬೇಕು ಯಾಕೆ?
ನಿಮ್ಮ ಅಮ್ಮವರು ತಿನ್ಬೇಕು.
ಇಲ್ಲಿ ತಿಂತಾರೆ ಊರಲ್ಲಿ.
ಆ್ಯಕ್ಚುಲಿ ದಪ್ಪಕ್ಕಿರೋರು ತಿನ್ಬೇಕು ಮೂಲಂಗಿ.
ಅವು ಇದು ವಿಡಿಯೋ ಇದ್ರಲ್ಲೇ ಇದಾರೆ.
ನನಗೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂದ್ಬಿಟ್ಟು ನಾನು.
ಗ್ಯಾಸ್ಟ್ರಿಕ್ಕಿಗೆ ತಿನ್ನೋದಿದ.
ಹೌದಾ?
ಗ್ಯಾಸ್ಟ್ರಿಕ್ಕಿಗೆ ಮೂಲಂಗಿ ತಿನ್ನೋದು.
ಗ್ಯಾಸ್ ಬುರ್ ಬುರ್ ಅಂತ ಈಚೆ ಬಿಡುತ್ತೆ, ಗ್ಯಾಸ್ ಎಲ್ಲ ಈಚೆ ಬಿಡುತ್ತೆ ಬೇಗ.
ನನ್ಗದೇನೋ ಮೂಲಂಗಿ ಅಂದ್ರೇನೆ ಇಷ್ಟ ಇಲ್ಲ. ನಮ್ಮ ಮನೆಯವ್ರು ತಂದ್ರೂ ಬೈತಾ ಇರ್ತೀನಿ. ಕಮ್ಮಿ ಸಖತ್ ಬಿಸಿಲಿದೆ ಇವತ್ತು.
ಬರಲ್ಲ.
ಮತ್ತೆ ಸಂಜೆ ಮೇಲೆ ಮಳೆ ಬರುತ್ತೋ ಏನೋ ನೋಡ್ಬೇಕು ಹೆಂಗಾಗುತ್ತೆ ಅಂತ.
ಮಳೆ ಬರುತ್ತೆ.
ನೋಡಿ ಇಲ್ಲೆಲ್ಲ ಈಚಾಗಿದ್ದಾವೆ, ಇಲ್ಲೂ ಆಗಿದೆ, ಆ ಕಡೆನೂ ಇದೆ.
ರೋಡ್
ಇನ್ನು ಒಂದು ವಾರ ಆದಮೇಲೆ ಎಲ್ಲ ನೀಟಾಗಿ ಕಾಯಿ ಬಿಡುತ್ತೆ ಅಂತ ಹೇಳ್ತಿದ್ದಾರೆ ಮಂಜಣ್ಣವರು.
ಏನೋ ಒಬ್ಬರೇ ಮಾತಾಡ್ತಾರೆ.
ಈಗ ಮಳೆಲೂ ಎಷ್ಟು ಬಂದಿರೋದು ಗ್ರೇಟು, ಕರಗೋಗಿದೆ ಎಲ್ಲ,
ಗೌರಿ ಹಬ್ಬಕ್ಕೆ ಎಲ್ಲೂ
ಏನೂ ಇಲ್ಲ.
ಒಂದ್ ತಿಂಗಳು ಅಲ್ವಾ ಈ ಸತಿ ಮಳೆ?
ಇಲ್ಲ
ಒಂದ್ ತಿಂಗಳು, ಒಂದೂವರೆ ತಿಂಗಳು ಮೇಲಾಯ್ತು
ನಂಗೆ ಕರೆಕ್ಟಾಗಿ ಒಂದ್ ತಿಂಗಳು ಹೊಡಿತು ಅನ್ಸ ಸ್ವಾಮಿ.
ಜಾಸ್ತಿ ಆಯ್ತು.
ಸ್ಟಾರ್ಟ್ ಆಗಿ.
ಹ್ಮ್
ಕರೆಕ್ಟಾಗಿ 1.5 ತಿಂಗಳಾಯ್ತು, ಒಂದ್ ದಿವಸನೂ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್
ಆಮೇಲೆ ಯಾರು ಹಾಕಿಲ್ಲ ಈ ಬ್ಯಾಚ್ ಸೌತೆ ಯಾರಿಗೂ ಬಂದಿಲ್ಲ.
ಹ್ಮ್
ನಾನ್ ಸ್ಟಾಪ್ ಬರ್ತಾ ಇದೆ ಮಳೆ.
ಈಗೊಂದ 3-4 ದಿವಸದಿಂದ ಒಳವಾ?
ಇಲ್ಲ, ಮೊನ್ನೆ ಒಂದೇ ದಿವಸ ಗ್ಯಾಪು, ಮತ್ತೆ ಅದ್ರ ತಕ್ಕನ ಬಂತು ನೈಟು.
ಮೊನ್ನೆ. ಹೌದಾ? ನಾವು ಹಾಸನಲ್ಲಿ ಒಂದು 3-4 ದಿವಸದಿಂದ ಇಲ್ಲ ಮಳೆ.
ಈಗ ನೋಡಿ, ಈಗ ಡೇ ಒಳವಾಯ್ತಾ, ಮತ್ತೆ ಈಗ ಸಂಜೆ ಬರುತ್ತೆ.
ಇವತ್ತು ಸಖತ್ ಬಿಸಿಲಿದೆ, ಬರ್ಬೋದು ಮಳೆ ಇವತ್ತು.
ಸಿಕ್ಕಾಪಟ್ಟೆ ಬರುತ್ತೆ, ಬರ್ಬೋದಲ್ಲ, ಬರುತ್ತೆ.
ನೋಡಿ ಮೂಲಂಗಿ ಕಿತ್ಕೊಂಡು ಅಡ್ಡಾಡ್ತವ್ರು ಹೊಲ್ತು. ಅಲ್ಲೊಂದು ಇಲ್ಲೊಂದು ಚೆಕ್ ಮಾಡಿದ್ರು, ನಾಳೆ
ಇಲ್ಲ ಇದಾವೆ, ರೆಡಿ
ಇದಾವೆ ಇದಾವೆ,
ಕೀಳ್ಬೋದಾ ಅಂತ.
ಇದೆ, ಆಮೇಲೆ ಬಂದು ಕಿತ್ಕೋಬೇಕು ಈಗ.
ಮೋಸ್ಟ್ಲಿ ಕುಯ್ಲಿಕ್ಕೆ ಬಂದಿದೆ ಅನ್ಸುತ್ತೆ ಮೂಲಂಗಿ. ನಾಳೆ ಏನೋ ಸಂತೆಗೆ ಕುಯ್ದು ಹಾಕ್ಬೋದು ಅಂತ ಹೇಳ್ತಿದ್ದಾರೆ.
ಖಾಲಿ ಆಯ್ತು.
ನೋಡಿ ಇದೆಲ್ಲ ಸಾವಯವ ಕೃಷಿ ಇದು. ನಾನು ತುಂಬ ನೋಡ್ತೀನಿ, ಅವ್ರು ಏನು ರಾಸಾಯನಿಕ ಬಳಸಲ್ಲ ಹೊಲಕ್ಕೆ, ಎಲ್ಲ ಸಾವಯವ ಕೃಷಿಲೇ ಮೇಂಟೈನ್ ಮಾಡ್ಕೊಂಡ್ ಬರ್ತಿದ್ದಾರೆ ಹೊಲನ. ಕಳೆನ ಅವಾಯ್ಡ್ ಮಾಡೋದು ಕಷ್ಟ, ಬಟ್ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸಾವಯವ ಕೃಷಿ ಇದು ಬೆಳೆ. ಕರ್ಬೇ ಗಿಡದ ಸಸಿಗಳು ಸಹ ಹುಟ್ಟಿದೆ, ತೋರಿಸ್ತಿದ್ದಾರೆ. ಅವ್ರ ಗಿಡಗಳು ಅವ್ರಿಗೆ ಗೊತ್ತಾಗುತ್ತೆ, ನಮಗೆಲ್ಲ ಗೊತ್ತಾಗಲ್ಲ. ಕಳೆ ಅಂತ ಅನ್ಕೊಂಡು ತೊಂದಾಡ್ಬಿಡ್ತೀವಿ. ನೋಡಿ ಅಲ್ಲಿ ಒಂದು ಕರ್ಬೇವಿನ ಸಸಿ ಇದೆ. ಇನ್ನು ಈ ಕಡೆ ಇದೆ, ತಡೀರಿ ತೋರಿಸ್ತೀನಿ. ಈ ಕಡೆ ತುಂಬ ಬಿಟ್ಟಿದೆ ನೋಡಿ. ನೋಡಿ ಕರ್ಬೇವಿನ ಸಸಿಗಳು ಇಲ್ಲಿ ಎಲ್ಲ ಬೀಜಗಳು ಕಾಣ್ತಾ ಇದೆ ನೋಡಿ. ಇಲ್ಲೆಲ್ಲ ಇಲ್ಲೆಲ್ಲ ಇದೆಲ್ಲ ಬೀಜಗಳು ಸುಮಾರು ನೋಡಿ.
ಇನ್ನೂ ಹುಟ್ಟಬೇಕು.
ಇಲ್ಲೂ ಆಗಿದೆ, ಅಲ್ಲೊಂದು 2 3 4 ಇದೆ, ಇನ್ನೂ ಹುಟ್ಟುತ್ತಾ ಇದೆಯಂತೆ.
ಝೂಮ್ ಹಾಕಿ ಝೂಮ್ ಹಾಕಿ.
ಝೂಮ್ ಆಗಿ ತೋರಿಸಿ ಹಂಗಾದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ ಮಂಜಣ್ಣ. ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಗಿಡ ಎಲ್ಲೆಲ್ಲಿ ಏನೇನಿದೆ ಅಂತ. ಸುಮಾರು ಏನೇನೋ ಬೆಳೆದಿದ್ದಾರೆ.
ಕಳೆ ಒಳಗೆಲ್ಲ
ನಾನು ಒಂದ್ ತಿಂಗಳು ಬಿಟ್ಟು ಬಂದಲ್ಲ, ಸ್ವಲ್ಪ ತೋರಿಸ್ತಿದ್ದಾರೆ ಎಷ್ಟೆಷ್ಟು ಡೆವಲಪ್ ಆಗಿದೆ ಗಿಡಗಳು ಅಂತ.
ನಾವು ಕಳೆ ಒಳಗೆ ಬೆಳೆದಿರ್ತೀವಿ, ಗೊತ್ತಾಗಲ್ಲ ಜನಕ್ಕೆ.
ಕಳೆ ಒಳಗೆ ಬೆಳೆದಿರ್ತಾರಂತೆ.
ನೋಡಿ, ಇದು ಸುವರ್ಣ ಗೆಡ್ಡೆದು. ನಾನು ಹೋದ್ ಸತಿ ಬಂದಾಗ ಇದನ್ನ ಗಮನಿಸಿರ್ಲಿಲ್ಲ. ಅಲ್ಲೇ ಚೆನ್ನಾಗಿ ಗಿಡ ಆಗೈತೆ.
ಇದು ಬಾಳೆ ಕಂದು ಗೊನೆ ಬಂದ್ಮೇಲೆ ಕಟ್ ಮಾಡ್ತೀವಲ್ಲ, ಅದು ಸುಮ್ಮನೆ ನಾವೆಲ್ಲ ಏನು ಮಾಡ್ತೀವಿ, ನಮ್ಮ ರೈತರು ಕತ್ತರಿಸ್ಬಿಟ್ಟು ಬಿಸಾಕ್ತೀವಿ.
ಹಾಂ,
ಅದನ್ನ ಈ ಥರ ಒಂದು ಹಾಫ್ ಕಟ್ ಮಾಡಿ, ಇದು ನೋಡಿ ಇವಾಗ ಫ್ರೆಶ್ ಆಗಿ ಮಾಡಿರೋದು, ಅದ್ರಲ್ಲಿ ನೀರಿತ್ತು ಖಾಲಿ ಆಯ್ತು ತೋರಿಸಿದ್ನಲ್ಲ.
ಓಕೆ ಓಕೆ,
ಈ ಥರ ಹಾಫ್ ಕಟ್ ಮಾಡಿ ಗುಂಡಿ ಥರ ಮಾಡಿ ಒಂದು ನೈಟ್ ಬಿಡಬೇಕು.
ಹಾಂ, ಓಕೆ.
ಬೆಳಗ್ಗೆ ಅಷ್ಟೊತ್ತಿಗೆ ಸ್ಟಾಕ್ ಆಗಿರುತ್ತೆ.
ನೀರು ಸ್ಟಾಕ್ ಆಗುತ್ತೆ.
ಹಾಂ, ಸ್ಟಾಕ್ ಆಗಿರುತ್ತೆ ಇದರಲ್ಲಿ.
ಹಾಂ ಹಾಂ,
ಆ ನೀರನ್ನ ನೀವು ಕುಡಿದ್ರೆ ಕಿಡ್ನಿಲಿರೋ ಅಂಥ ಕಲ್ಲು, ಅದೆಂಥ ಕಲ್ಲಿರಲಿ, ಕಿಡ್ನಿಲಿರೋ ಅಂಥ ಕಲ್ಲು, ಆಮೇಲೆ ಹೊಟ್ಟೆ ನೋವು, ಆಮೇಲೆ ಕರಳಲ್ಲಿ ಇರೋ ಅಂಥ ಈ ಕಲ್ಮೆ, ನಾವು ಏನಾದ್ರು ಹೊಟ್ಟೆ ಕಟ್ಕೊಂಡ್ರೆ ಹೋಗಿವಿ ಆ ಮೆಡಿಷನ್ ತಂದು ಬೇದಿ ಮಾತ್ರೆ ನುಂಗಿ ಕ್ಲೀನ್ ಮಾಡ್ಕೊತೀವಲ್ಲ, ಅದಲ್ಲ.
ಹ್ಞೂ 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 ಹ್ಞೂ
ಇದನ್ನ ಕುಡಿದ್ರೆ ಹೊಟ್ಟೆ ಒಳಗಿರೋ ಕರಳಲ್ಲಿರೋ ಕಲ್ಮಶ ಎಲ್ಲ ತುಂಬಾ ಕ್ಲೀನ್ ಆಗುತ್ತೆ.
ಕ್ಲೀನ್ ಆಗುತ್ತೆ. ಮತ್ತೆ ಇದು ಬಾಳೆ ಕಂದು ಅಂತಾರಲ್ಲ ಇದೆ ಅಲ್ವಾ, ಇದ್ರದ್ ಪಲ್ಯ ಏನೋ ಮಾಡ್ಕೊಂಡ್ ತಿಂತಾರಲ್ಲ, ದಿಂಡು ದಿಂಡು ಬಾಳೆ ದಿಂಡು.
ಹಾ, ಅಲ್ಲ ಇದು ಕಣ್ಣು ಇದು ಏನಮ್ಮ ಹೇಳ್ತಾರದು, ದಿಂಡು, ಬಾಳೆ ದಿಂಡು ಒಳಗಡೆ.
ಹಾ ಹಾ,
ಅದನ್ನು ನೀವು ಇದೆಲ್ಲ ಈ ಸಿಪ್ಪೆ ಈ ತರ ತೆಗೆದ್ಬಿಟ್ಟು ಒಳಗಡೆ ಸಪ್ರೇಟ್ ದಿಂಡೆ ಬರುತ್ತೆ, ಕಡ್ಡಿ ತರ ಒಂದು ಪೋಲ್ ತರ ಬರುತ್ತೆ.
ಹ್ಮ್, ಓಕೆ.
ಅದನ್ನ ಪಲ್ಯ ಮಾಡ್ಕೊಂಡು ತಿಂದ್ರೆ ಅದು ಸೂಪರ್.
ಹ್ಮ್, ಇದು ಸಾವಯವ ಕೃಷಿನೇ ಅಲ್ವಾ ಇದೆಲ್ಲ?
ಇದಕ್ಕಿಂತ ಫುಲ್ಲ ನೋಡಿ ಅಲ್ಲಿ ನಮ್ಮ ಅಜ್ಜಿ ಎಲ್ಲ ಅದಕ್ಕೆ ಇಷ್ಟು ಕಳೆ ಬೆಳೆದಿರೋದು.
ಎಂಟೈರ್ ಹೊಲನೇ ಸಾವಯವ ಕೃಷಿ. ಹೌದೌದು.
ಕಳೆನಾಶಕ ಹೊಡೆದಿದ್ರೆ ಇದೇನು ಇರ್ತಿರ್ಲಿಲ್ಲ.
ಓಕೆ.
ಜಮೀನು ಯಾರ ಜಮೀನಲ್ಲೇ ತುಂಬಾ ಕಳೆ ಬೆಳೆಸ್ಕೊಂಡವ್ರೆ ಅವ್ರದ್ದು ಪಕ್ಕಾ ಆರ್ಗ್ಯಾನಿಕ್ ಅಂತ.
ಹಾ, ಓಕೆ.
ಕಳೆನಾಶಕ ಹೊಡೆದು ಗೌರ್ಮೆಂಟ್ ಗೊಬ್ಬರ ಸುರಿದು ಎಲ್ಲ ಮಾಡಿದ್ರೆ ಈ ತರ ಬರಲ್ಲ. ನೀವೇ ನೋಡಿ ಅಡಕೆ ಸಸಿ ಹಾಕಿದಾಗ ಅಯ್ಯೋ ಏನ್ ಹಿಂಗಿದಾವೆ ಅಂತ ಇದ್ರಿ ಸ್ಟಾರ್ಟಿಂಗು.
ಹಾ, ಒಳ್ಳೆ ಚೆನ್ನಾಗಿ ಬಂದಿದೆ ಮರಗಳು, ಸಾವಯವ ಕೃಷಿ.
ಈಗ ನೋಡಿ. ಅದು ಏನು ನಾವು ತುಂಬಾ ಜಾಸ್ತಿ ಮೇಂಟೈನ್ ಮಾಡಿಲ್ಲ, ತುಂಬಾ ಬೆಳವಣಿಗೆ ಆಗ್ಬಿಡ್ತವೆ ಅಂತ. 3 ವರ್ಷ ಎಲ್ಲ ತೋಟ 100.
ಹಾ ಹಾ, ಇದು ಸುವರ್ಣ ಗೆಡ್ಡೆದೆ ಅಲ್ವಾ ಚಿಕ್ತಿರೋದೆಲ್ಲ?
ಹಾ, ಸುವರ್ಣ ಗೆಡ್ಡೆ ಅದು.
ಹಾ, ಹ್ಮ್,
ಇದಂತೂ ಸೂಪರ್ ನಿಮಗೆ. ಇದೈತಲ್ಲ, ಇದು ಹಾಕ್ಬೇಕು ಮಳೆ ಅಂತ ಸ್ವಲ್ಪ ಅಲ್ಲಲ್ಲೇ ಹಾಕಿದೀನಿ ನೋಡಿ ಸೈಡಲ್ಲಿ.
ಹಾ ಹಾ,
ಇದನ್ನ ಹಾಕ್ಬೇಕು, ಜಮೀನ್ಗೆ ಹಾಕ್ಬೇಕು.
ಹ್ಮ್.
ಅದು ಮಳೆ ಹಿಡ್ಕಂತಲ್ಲ, ಹಂಗೆ ಇಟ್ಟಿರ್ತಲೇ ನೋಡಿ ಇದಾಗವೆ.
ಸುಮ್ನೆ ಹಂಗೆ ಇಟ್ಟಿರತ್ತಲ್ಲ, ಚಿಕ್ತಿರೋದಲ್ವಾ? ಚಿಕ್ತಿರೋದು.
ಇದು ಒಂದ್ ಗೆಡ್ಡೆ ಬಂದು ಬರೀ ಇಷ್ಟು ಹಾಕಬೇಡ ನೋಡಿ, ಇಲ್ಲಿ ಐತಲ್ಲ ಇಷ್ಟೇ ಈ ಪೋರ್ಷನ್ ಹಾಕಿದ್ರೆ ಸಾಕಿದು.
ಹ್ಮ್, ಹಾ ಹಾ ಹಾ, ಹೌದೌದು.
ಈ ಬ್ರಾಂಚಸ್ ಹಾಕಿದ್ರೆ ಇಷ್ಟು ದಪ್ಪ ಆಗುತ್ತೆ, 4 kg 5 kg ಬರುತ್ತೆ.
ಇದಕ್ಕೆ ರೇಟ್ ಇದೆ ಅನ್ಸುತ್ತಲ್ವಾ?
ಅಯ್ಯೋ, ಒಳ್ಳೆ ಸೂಪರ್ ಮಾರ್ಕೆಟ್ಗಳು ನಿಮ್ಗೆ ಒಳ್ಳೆ ವ್ಯಾಲ್ಯೂ ಐತೆ.
ಸೂಪರ್ ಮಾರ್ಕೆಟ್ ಅಲ್ಲೆಲ್ಲ ಮಾರ್ತಿರ್ತಾರಲ್ಲ.
1 ಕೆಜಿನೇ ಬಂದು ಹೆಚ್ಚು ಕಮ್ಮಿ 1 ಕೆಜಿಗೆಲ್ಲ ಎಷ್ಟು ದಪ್ಪ ಬರುತ್ತೆ, ಅಷ್ಟು ದಪ್ಪ ಬರುತ್ತೆ.
ಹ್ಮ್, ಹೌದೌದು.
ಹಾ, ಅದು ಅಲ್ಲಿ ಐತಲ್ಲ, ಅದು ಚೆನ್ನಾಗಿ ಬಂದು 1 ಕೆಜಿ ಬರುತ್ತೆ, ಅದು 1.5 ಕೆಜಿ ಬರುತ್ತೆ.
ಹ್ಮ್ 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 ಹ್ಮ್. ನೀವು ಬೇರೆ ಕಡೆಯಿಂದ ತಂದಿಟ್ಟೆ ಹಾಕಿರೋದು?
ನಾವು ನಮ್ಮ ಅಜ್ಜಿ ಊರಲ್ಲಿ ತಂದಿದ್ದು, ಅಲ್ಲಿ ಮಲ್ಸೆಮೇಲಿ ಆಲೂರ್ ಹತ್ರ.
ಹೌದು. ಓಕೆ ಓಕೆ ಓಕೆ.
1 ಕೆಜಿಗೆ ಬಂದು ನಿಮಗೆ 150ರಿಂದ 200 ರೂಪಾಯಿ ಇರುತ್ತೆ ಇದು ಸೂಪರ್ ಮಾರ್ಕೆಟಲ್ಲಿ.
ಹ್ಮ್, ಅದೇ ಕೃಷಿ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ, ಅಲ್ಲ ಅಲ್ಲಿ ಇಟ್ಟಿರತ್ತಲ್ಲ ಇದಾಗವೆ, ಈಗ ಹಾಕ್ಬೇಕು.
ಹೌದೌದು.
ಈ ಸೈಡಲ್ಲೆಲ್ಲ ನೋಡಿ, ಇಲ್ಲಿ ಹಾಕಿದೀನಿ ನೋಡಿ, ಸೈಡಲ್ಲಿ ಸ್ವಲ್ಪ ಇದೆಲ್ಲ ಹಾಕಿರೋದು.
ಹಾ ಹಾ, ಇದನ್ನು ಅಷ್ಟೇ ಸುವರ್ಣ ಗೆಡ್ಡೆನೆ.
ಹಾ, ಅಲ್ಲೆಲ್ಲ ಉದ್ದಕ್ಕೂ ಸ್ವಲ್ಪ ಹಾಕಿದೀನಿ ಇವಾಗ.
ಹ್ಮ್
ಆಮೇಲೆ ನೋಡಿ ಇಲ್ಲಿ ಗ್ಯಾಪ್ ಏನೂ ಇಲ್ಲ, ಅಲ್ಲಿ ಮೆಣಸಿನ ಗಿಡ, ಇದು ಬಾಳೆ, ಇದು ತುಳಸಿ,
ಹ್ಮ್.
ತುಳಸಿ ಬಟರ್ ಫ್ರೂಟ್ ಗಿಡ ನೋಡಿ, ಇದು ಇದೆಲ್ಲ ಬಟರ್ ಫ್ರೂಟ್.
ಬಟರ್ ಫ್ರೂಟು. ಇದು ಬರೀ ಶಾಂಪಲ್ ಒಂದ್ ಲೈನು ಹೆಂಗ್ ಮಾಡಿದ್ರೆ,
ಬೆಣ್ಣೆಹಣ್ಣು ಅಂತಾರೆ ಅನ್ಸುತ್ತಲ್ಲ ಬಟರ್ ಕನ್ನಡದಲ್ಲಿ.
ಇದು ಶಾಂಪಲ್ಗೋಸ್ಕರ ಈ ತರ ಫಾರ್ಮಿಂಗ್ ಮಾಡಿದ್ರೆ ಅಂದ್ರೆ ಇಂಟರ್ಕ್ರಾಪ್ಟ್
ಹಾ, ಮಿಶ್ರ ಬೆಳೆ. ಹಾ ಹಾ ಹಾ
ಕಾಂಬಿನೇಷನ್ ಯಾವ್ದ್ಯಾವ್ದಕ್ಕೆ ಯಾವ್ದಾವ್ದು ಅಡ್ಜಸ್ಟ್ ಆಗುತ್ತೆ ಅಂತ ಕಾಂಬಿನೇಷನ್ ಅಲ್ಲಿ ಬೆಳೀತಾ ಇರೋದು.
ಹಾ,
ಸೊ ಈಗ ಯಾವ್ದು ಫೇಲ್ ಆಗಿಲ್ಲ.
ಒಳ್ಳೇದಾಗ್ಲಿ. ಬಟ್ ಹಾ ಹಾ ಹಾ, ಒಂದ್ಸಲ ಏನ್ ಚೆನ್ನಾಗಿತ್ತು ಗೊತ್ತಾ ಪಲ್ಯ ಮಾಡಿದ್ದು ತಗೊಂಡೋಗಿ.
ಈಗ ಮೆಣಸು ಗಿಡ ಹಾಕಿ ಒಂದ್ ವರ್ಷ ಐತೆ, ಬಿಡ್ತಾನೆ ಇದಾವೆ. ಆ ಕಡೆ ಬದ್ನೆ ಗಿಡ ಇತ್ತಲ್ಲ ನೋಡಿದ್ರಲ್ಲ, ಅದು 1.5 ವರ್ಷ ಆಯ್ತು ಬದ್ನೆ ಗಿಡ ಹಾಕಿ. ಬದ್ನೆ ಗಿಡ ಹಾಕಿ 1.5 ವರ್ಷ ಆಯ್ತು, ಇನ್ನೂ ಬಿಡ್ತಾ ಇದಾವೆ.
ಹಾ
ಆಮೇಲೆ ಬಾಳೆಗೊನೆ ಇದಾರು ಚಿಕ್ಕದಿದೆ ನೋಡಿ, ಆ ಕಡೆ ತಿರ್ಗಿಸಿ ತೋರಿಸಿ ಅಲ್ಲಿ.
ಅದ ಹಿತ್ಲವರ ಗಿಡ
ಓಕೆ.
ಅದು
ಹಾ ಹಾ, ಗೊನೆಯಲ್ಲಿ ಬಿಟ್ಟಿದೆ
ಅದು 40ರಿಂದ 50 ಕೆಜಿ ಬರ್ತವೆ ನಂಗೆ ಗೊನೆ.
ಬಾಳೆಗೊನೆನಾ?
40ರಿಂದ 50 ಕೆಜಿ, ಕಮ್ಮಿ ಅಂದ್ರೆ 20 ಕೆಜಿ ನೋಡಿ.
ರಸಬಾಳೆ ಅಲ್ಲ,
ಅಲ್ಲ, ಪಚ್ಚಬಾಳೆ.
ಇವೆಲ್ಲ ಸುಮ್ಮನೆ ಮೇಲೆ ನೆಟ್ಟಿದ್ದೀವು.
ಪಚ್ಚಬಾಳೆನಾ?
ಇವೆಲ್ಲ ಸುಮ್ಮನೆ ಹಿಂಗ್ ಗುದ್ಲಿಲ್ ತೆಗೆದು ಇವ್ ನೆಟ್ಟಿರೋದು ಇವು.
ಹಾ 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 ಹಾ,
ಇದೆಯಲ್ಲ ಇದು ಸುಮ್ಮನೆ ಹಿಂಗ್ ಗುದ್ಲಿಲ್ ತೆಗೆದು ವೇಸ್ಟ್ ಕಂದು ವೇಸ್ಟ್ ಮಾಡ್ಬೇಕಲ್ಲ ಅಂತ ಸುಮ್ಮನೆ ನೆಟ್ಟಿರೋದು.
ಗುದ್ಲಿಲ್ ನೆಟ್ಟಿರೋದಾಗೆ.
ಗುದ್ಲಿಲಿ ಹಾಕಿ ಹಂಗ್ ನೆಟ್ಟಿರೋದು.
ಹಾ ಹಾ
ಕೆಲವೊಂದು ಗುಂಡಿ ತೆಗೆದು ನೆಟ್ಟರು ಗೊಬ್ಬರ ಹಾಕಿರೋ, ಗೊಬ್ಬರ ದನಿ ಗೊಬ್ಬರ ಏನ್ ಹಾಕಿಲ್ಲ, ಬರೀ ಇದೆ ಕಳೆ ಸತ್ತೆ, ಕಳೆ ಎಲ್ಲ ಕೊಚ್ಚಿಬಿಟ್ಟು ಬುಡಕ್ ಹಾಕಿ ಇದಾಗಿರೋದು ನೋಡಿ.
ಹಾ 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 ಹಾ
ಇದಕ್ಕೇನು ಹಾಕಿಲ್ಲ ನೋಡಿ, ಇಲ್ಲೇ ತೋರಿಸಿ, ಬುಡ ತೋರಿಸಿ, ಇದಕ್ಕೇನು ಹಾಕಿಲ್ಲ.
ಹ್ಮ್ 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 ಹ್ಮ್
ಕಳೆ ಸತ್ತೆ ಅದೆಲ್ಲ ಮುಚ್ಚಿ ಒಂಚೂರು ಮಣ್ಣು ಕೊಟ್ರೆ ಇಲ್ಲಿವರೆಗೂ ನೋಡಿ ಬೇರೆಲ್ಲ ಮೇಲೆ ಓಪನ್ ತರ ಇರಬಾರ್ದು, ಹಂಗಿದೆ.
ಹಾ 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 ಹ್ಮ್ ಹ್ಮ್.
ಇದು ಈಲ್ಡ್ ಜಾಸ್ತಿ ಬರುತ್ತೆ, ಗೊನೆ 40-50 ಕೆಜಿ ವರೆಗೂ ಬರುತ್ತೆ. ಇದು ಸುಮ್ಮನೆ ಹಂಗೆ ಗುದ್ಲಿಲ್ ತೆಗೆದು ಹಿಂಗೆ ಸಿಕ್ಸಿರೋದಷ್ಟೇ.
ಸುಮ್ನೆ ಅಂತ ಹಾಕಿದ್ದು ಪರವಾಗಿಲ್ಲ, ಲಾಭದಾಯಕವಾಗಿ ಆಯ್ತು ಈ ಸಲ.
ಎಲ್ಲ ಆಯ್ತಿದಾವೆ ಈಗ.
ಹಾ.
ಅವ್ಳು ತಗೋದ್ರೆ 15 ರೂಪಾಯಿ ಕೆಜಿ ಹಿಂಗ್ ಕೊಡಿ, 12 ರೂಪಾಯಿ ಕೆಜಿ ಹಿಂಗ್ ಕೊಡಿ, 10 ರೂಪಾಯಿ ಕೆಜಿ ಹಿಂಗ್ ಕೊಡಿ ಅಂತಾರೆ. 30 ಕೆಜಿ ಬಂದ್ರು ಈಗ 15 ರೂಪಾಯಿ ಹಂಗ್ ಕೊಡಕ್ ಹೋದ್ರೆ ಅವ್ರು 450 ರೂಪಾಯಿಗೆ ತಗೊಳೋದು ಸುಸ್ತು.
ಹ್ಮ್
ಅದುವೇ ಅದ್ರಲ್ಲೂ ಒಂದ್ 50 ರೂಪಾಯಿ, ಕೆಲವು ಟೈಮ್ ರೇಟ್ ಇಲ್ಲ 10 ರೂಪಾಯಿ ಅಂತಾರೆ ಕೆಜಿನ.
ಹ್ಮ್
ನಾವು ಕೆಲವು ಟೈಮ್ 50 ರೂಪಾಯಿಗೆ ಮಾರ್ತೀವಿ ಕೆಜಿನ ಮನೆ ಹತ್ರನೇ.
ಹ್ಮ್ ಹ್ಮ್
ಇಲ್ಲಿ ಈಗ 40 ರೂಪಾಯಿ ಕೊಡ್ತಿದೀವಿ.
ಹಾ ಹಾ
ತಿನ್ಲಿ ಪಾಪ ಜನ ಆರೋಗ್ಯವಾಗಿರ್ಲಿ ಅಂತ.
ಹ್ಮ್
ಒಂದು ಗೊನೆಗೆ ನಾವು ಈಗ 30 ಕೆಜಿ ಅಂದ್ರೆ 40 ರೂಪಾಯಿ ಕೆಜಿ ಅಂದ್ರೆ 4 3 12, 1200 ಆಯ್ತು.
ಹಾ ಹಾ
200 ರೂಪಾಯಿ ಬಿಟ್ರುವೆ ಒಂದು ಗೊನೆ 1000 ರೂಪಾಯಿ ಸಿಗುತ್ತೆ ನಮಗೆ. ಉಳಿದ್ರು ಚಿಂತೆ ಮಾಡಕ್ ಹೋಗಲ್ಲ, ಅದನ್ನೇ ಮತ್ತೆ ಕರಗಿಸ್ಬಿಟ್ಟು ಅದನ್ನ ಏನು ಇದು ಟಾನಿಕ್ ತರ ಮಾಡಿ ಮತ್ತೆ ಇದೇ ಗಿಡಗಳಿಗೆ ಕೊಡ್ತೀನಿ.
ಹ್ಮ್ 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 ಅವಾಗ ಓಕೆ ಓಕೆ, ಹಣ್ಣಾಗಿ ಉಳ್ದಿದ್ದು.
ಬಾಳೆಹಣ್ಣು ಉಳಿಯುತ್ತೆ, ವೇಸ್ಟ್ ಏನಾರು ಉಳಿದ್ರೆ ಉಳಿಯುತ್ತಲ್ಲ, ಅದು ಕೊಳತಿರೋ ಹಣ್ಣನ್ನ ಮತ್ತೆ ಕರ್ಗಾಕಿ ಅದನ್ನ ಟಾನಿಕ್ ತರ ಮಾಡಿ ಮತ್ತೆ ಇವಕ್ಕೆ ಬಿಡ್ತೀನಿ.
ಹಾ ಹ್ಮ್ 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 ಹ್ಮ್
ಇನ್ನೂ ಸೂಪರ್ ಟೇಸ್ಟ್ ಅವಾಗ, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಅವಾಗ ಬಾಳೆಹಣ್ಣಿಂದು. ಇವಾಗ ನಮ್ಮ ಬಾಳೆಹಣ್ಣು ನೀವು ಶಾಂಪಲ್ ತಿಂದು ನೋಡಿ,
ಒಂದ್ ಕೊಟ್ಟಿದ್ದಾರೆ ನೋಡ್ತೀನಿ. ಹಾ
ಹೆಂಗಿದೆ ಅಂದ್ರೆ ಸ್ವೀಟ್ ಕಲ್ ಸಕ್ಕರೆ ತರ ಇದಾವೆ ಇವು.
ಓಕೆ. ಇದು ಚಪ್ರದ ಏನಿದು?
ಸುಮ್ಮನೆ ಚಪ್ರದ ಅವರೆಕಾಯಿ ಇದು ಅಲ್ಲಿ ಸುಮ್ಮನೆ ಅಲ್ಲ, ಅದು ನಾವು ಕೇರ್ಲೆಸ್ ಮಾಡಿದ್ವಿ, ಚಪ್ರನೇ ಹಾಕ್ಲಿಲ್ಲ.
ಚಪ್ರದವ್ರೆಕಾಯಿ ಇದು ಬಾಳೆಗೆ ಹಬ್ಬಿಟ್ಟೈತೆ. ಹಾ ಹಾ ಹಾ, ಅದು ಬಾಳೆ ಗಿಡನೇ ಸಪೋರ್ಟ್ ಆಗ್ತಾ, ಬಾಳೆ ಗಿಡನೇ ಸಪೋರ್ಟ್ ಆಗ್ತಾ ತಗೊಂಡಿದೆ.
ಆದ್ರೂ ಹಬ್ಕಂಡೈತೆ, ಮನೆ ಪೂರ್ತಿ ಬಿಡ್ತೈತೆ, ಎಲ್ಲ ಇದಾಗಿತ್ತು ನೋಡಿ ಇದು. ಇದಕ್ಕೂ ಎಲ್ಲ ಇದೇ ಮಾಡೋದು, ಫುಲ್ ಆರ್ಗ್ಯಾನಿಕ್ ಮೆಡಿಸಿನ್.
ಹ್ಮ್ ಹ್ಮ್
ಸೊಪ್ಪುಗಳು ಕರಗಾಕ್ಬಿಟ್ಟು ಕುಡಿಯೋದು.
ಹ್ಮ್. ಖುಷಿ ಇದೆಯಾ ನಿಮ್ಗೆ ಸಾವಯವ ಕೃಷಿಯಿಂದ?
ಖಂಡಿತ ಖುಷಿ ಇದೆ, ಖಂಡಿತ ಖುಷಿ ಇದೆ.
ಹಾ.
ಸುಮ್ಮನೆ ಅವಕ್ಕೆ ಏನಕ್ಕೆ ಅವು ಈಗ ಈ ಸುಗಂಧರಾಜ ಇದು ನೋಡಿ, ಇಷ್ಟೆಲ್ಲ ತೋರಿಸಿ, ಇದು ಇದೇನಾರು ಯಾರ್ಯಾರು ಪಕ್ಕ ರೈತ ಇವು ಹಿಂಗ್ ಇಟ್ಕೋಬೇಕಾ ಹೊಲನ ಅಂತಾರೆ.
ಹ್ಮ್ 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 ಹ್ಮ್
ನನ್ಗೆ ಹಿಂಗಿರೋದೇ ಖುಷಿ. ನಾನು ತುಂಬಾ ಅಲ್ಲ ಕ್ಲೀನ್ ಮಾಡ್ತೀನಿ, ಕೈಯಲ್ಲಿ ಕ್ಲೀನ್ ಮಾಡ್ತೀನಿ, ಅದೆಲ್ಲ ಮಾಡಿದ್ದೀನಿ, ಮಾಡ್ತೀನಿ.
ಹ್ಮ್. ಅಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ ಅಲ್ಲಿ. ಹಾ. ಹ್ಮ್
30 kg ಹೂ ಕುಯ್ಯೋರು ಇವತ್ತು 3 kg ಹೂ ಕುಯ್ತಿದ್ದಾರೆ.
ಹ್ಮ್ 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 ಹ್ಮ್
ನಾನು 2.75 kg ಕುಯ್ತಿದ್ದೀನಿ. ನಾನು ಏನೂ ಮೇಂಟೈನ್ ಮಾಡಲ್ಲ, ಔಷಧಿ ಹೊಡಿಯಲ್ಲ, ಗೊಬ್ಬರ ಹಾಕಲ್ಲ, ಕಳೆ ಅದೇ ಹಿಂಗೆ ಬೇಕಾ ಬಿಟ್ಟು ಯಾವಾಗಲೂ ಕಿತ್ಕೊಂತೀವಿ ಬಿಡ್ತೀವಿ. ಈ ಕಳೆ ಒಳಗೆ ಬಂದಿರೋ ಕಂದು ಹೂ ಕಂದು ನಿಮಗೆ ಪ್ಲೈನಲ್ಲಿ ಬಂದಿರೋರು ತೋರಿಸಿ.
ಹ್ಮ್ ಹ್ಮ್. ಹಾ, ಹೌದೌದು.
ಕಳೆ ಒಳಗೆ ಎಷ್ಟು ಬಂದವ ನೋಡಿ, ಕಳೆ ಒಳಗೆ ಹೂ ಕಂದು ಬಂದಿರೋದು.
ಕಳೆ ಒಳಗೆ ಚೆನ್ನಾಗಿ ಬಂದಿದೆ. ಹ್ಮ್.
30 kg ಕುಯ್ತಾರೆ, ಇವತ್ತು 3 kg ಕುಯ್ತವ್ರೆ. ನಾನು 5 kg ಕುಯ್ತೀನಿ, 2.5 2.75 kg 3 kg ಕುಯ್ತೀನಿ ನಾನು.
ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಆದ್ರಿಂದ ಬಿಸಿಲು ಕಮ್ಮಿ ಆಗಿ ಪ್ರಾಬ್ಲಮ್ ಆಯ್ತು.
ಜಾಸ್ತಿ ಆಗಿರೋದ್ರಿಂದ ಒಂಚೂರು. ಆಮೇಲೆ ನಂತರ ಇವು ಹಿಂಗಿದಾವೆ, ಅವರ ಗಿಡವೇ ಇಲ್ಲ, ಫುಲ್ ಫ್ಲಾಟ್ ಬರ್ನಾಗ ಹೋಯ್ದವರು.
ಹ್ಮ್ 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 ಹ್ಮ್.
ಬೆಂಕಿ ರೋಗ, ಮಳೆ ಜಾಸ್ತಿ ಆದ್ರೂ ಬೆಂಕಿ ರೋಗ, ಬಿಸಿಲು ಜಾಸ್ತಿ ಆದ್ರೂ ಬೆಂಕಿ ರೋಗ. ನಮ್ಮದು ನೋಡಿ, ಅದು ತಡೆಯೋದಲ್ಲ, ಗಿಡ ತುಂಬಾ ಹಸ್ರಾಗಿತ್ತು ನಮ್ದು.
ಇದು ಸ್ವಲ್ಪ ತಡೆದಿದೆ ನಿಮ್ಮವು. ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಒಂಚೂರು ಕಳೆ ತಕ್ಕೊಬೇಕು.
ಹ್ಮ್ ಹ್ಮ್ ಹ್ಮ್. ಇನ್ನು ಎಷ್ಟು ದಿನ ಸಿಗ್ಬೋದು ಇದು ಫಸಲು?
ಇನ್ನೂ 1.5 ವರ್ಷ ಇತ್ತಿದು, ಇನ್ನೂ 1.5 ವರ್ಷ ಟೈಮ್ ಇತ್ತು.
ಹೌದಾ?
ಆಮೇಲೆ ಕಿತ್ಬಿಟ್ಟು ಏನಾದ್ರು ಇಂಟರ್ಕ್ರಾಪ್ಟ್ ಬೇರೆ ಮಾಡ್ತೀವಿ, ಏಲಕ್ಕಿ, ಬಾಳೆ, ಆ ಥರದ್ದು ಏನಾದ್ರು ಫ್ರೂಟ್ಸ್ ವೆರೈಟೀಸ್ ಏನಾದ್ರು ಬರೋ ಅಂಥವು ಇದು ಆ ಶಾಡಲ್ಲಿ ಏನು ಬರುತ್ತೆ, ಅಡಿಕೆಗಳ ನೆರಳಲ್ಲಿ ಏನು ಬರುತ್ತೆ ಅದನ್ನು ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಇರೋದು.
ಹ್ಮ್. ಓಕೆ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
Full pure organic.
ಹ್ಮ್
ಏನಾರು ನಾವು ತರಕಾರಿ ಬೆಳೆದಾಗ ಯಾರು ಈ ಕಡೆ ಬಂದರೆ ಕೇಳಿದರೆ ಕೊಡ್ತೀವಿ, ತಿಂದು ಟೇಸ್ಟ್ ನೋಡ್ಬೋದು.
ಹ್ಮ್ ಹ್ಮ್. ಓಕೆ
ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಬೇಕಾದ್ರೆ ಪರ್ಚೇಸ್ ಮಾಡಲಿ, ಫ್ರೀಯಾಗೆ ಕೊಡ್ತೀವಿ.
ಓಕೆ ಓಕೆ.
ಈ
ಫ್ರೀಯಾಗಿ ಏನು ಕೊಡಬೇಡಿ, ಬೆಲೆ ತಗೊಂಡೇ ಕೊಡಿ.
ಮೂಲಂಗಿ ಐತೆ, ಪಾಲಕ್ ಸೊಪ್ಪು ಖಾಲಿ ಇತ್ತು.
ಹಾಂ.
ಪಾಲಕ್ ಸೊಪ್ಪು
ಪಾಲಕು ಹಾಕಿದ್ರಾ? ಹಾಂ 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 ಹಾಂ.
ಮಾರ್ಕೆಟಿಗೆ ತಗೋ ಹೋಗ್ತಿದ್ದಂಗೆ ಕಿತ್ತಾಡೋರು, ಅಷ್ಟು ಸೂಪರಾಗಿ ಬಂದಿತ್ತು. ಅದೇ ನಿಮಗೆ ಮೆಡಿಷನ್ ಹಾಕಿದರೆ ಅದಕ್ಕೆ ಹುಳ ಬಿದ್ದು ಅದು ಕೊಳತು ಎಲ್ಲ ಹಾಳಾಗುತ್ತೆ.
ಹ್ಮ್
ಪ್ಯೂರ್ ಆರ್ಗ್ಯಾನಿಕಲ್ಲಿ ದೇವರಣೆ ನಮ್ಮ ರೈತರು ತಿಳಿದಿರೋ ತಪ್ಪು ಯಾವುದು ಹಾಳಾಗಲ್ಲ.
ಹ್ಮ್
ನಿಮಗೆ ಅದನ್ನ ಮೇಂಟೈನ್ ಮಾಡೋದು 1 ವರ್ಷ 2 ವರ್ಷ ಕಷ್ಟ ಆಗುತ್ತೆ,
ಹ್ಮ್. ಅಭ್ಯಾಸ ಆಗ್ಬಿಟ್ರೆ.
ಅಭ್ಯಾಸ ಅಲ್ಲ.
ಹ್ಮ್
ಅದಕ್ಕೋಸ್ಕರ ಒಂಚೂರು ಎಫರ್ಟ್ ಹಾಕ್ಬೇಕು. ನಮ್ಮ ಭೂಮಿ, ನಮ್ಮ ಮಣ್ಣು ಸ್ವಲ್ಪ ಫಲವತ್ತತೆ ತಗೊಂಡ್ಬೇಕದು.
ಹ್ಮ್ ಹ್ಮ್ ಹ್ಮ್
ಏನು ಇಲ್ಲ ಅದರಲ್ಲಿ. ನೀವು ಸಾಯಿಲ್ ಟೆಸ್ಟ್ ಮಾಡಿಸಿದ್ರೆ ಯಾವ ಯಾವ ಏನೇನು ಇರಬೇಕು, ಯಾವ ಜೀವಾಣುನೂ ಇಲ್ಲ, ಎಲ್ಲ ಸತ್ತು ಅವು ಸ್ವರ್ಗಕ್ಕೆ ಹೋಗ್ಬಿಟ್ಟವೆ.
ಹ್ಮ್.
ನೀವು ಭೂಮಿ ಮೇಲೆ ನಡೆಯೋಕ್ಕಾಗಲ್ಲ. ಅದೇ ನೀವು ಬರೀ ಕಾಲಲ್ಲಿ ನಮ್ಮ ಭೂಮಿ ಮೇಲೆ ನಡೀರಿ, ಇಲ್ಲಿ ಎಷ್ಟು ಸ್ಮೂತ್ ಐತೆ ಅಂತ ಹೇಳಿ.
ಹೌದೌದು.
ಒಂಚೂರು ಸಾಯ ಥರ ಇತ್ತು ಈ ಗಿಡ, ಸಾಯಂಗಿತ್ತು.
ಒಂದ್ ತಿಂಗಳಿಂದ ಸಾಯಂಗಿತ್ತಾ? ಹಾ.
ಇದಕ್ಕೆ ಏನು ಮಾಡಿದೆ ಗೊತ್ತಾ, ನಮ್ಮನೇಲಿ ಒಂದು ಕೋಳಿ ಸತ್ತೋಯ್ತು, ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ.
ಹ್ಮ್. ಓಕೆ.
ಅದಕ್ಕೂ ಏನು ನಾವು ಏನು ಬೇರೆ ಫೀಡ್ ಹಾಕಲ್ಲ, ನ್ಯಾಚುರಲ್ ಆಗಿ ಏನು ಹುಲ್ಲು ಸತ್ತೆ ಏನು ತಿನ್ಕೊಂಡ್ ಬದುಕ್ತೇವೆ ಅಂತ ಒಂದು ಕೋಳಿ ಸತ್ತೋಯ್ತು.
ಹಾ ಹಾ ಹಾ.
ಇದು ಹೆಗ್ಣ ಕಡ್ದ್ಬಿಟ್ಟು ಅದನ್ನ ತೆಗೆದು ಈ ಬುಡದಲ್ಲಿ ತಂದು ಉಣಿದ್ದೆ.
ಹ್ಮ್ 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 ಹ್ಮ್.
ಇದು ಫುಲ್ ಎಲ್ಲ ಕಲರ್ಗೆ ಬಂದಿತ್ತು ಇದು.
ಹಾಂ
ಅದಕ್ಕೆ ಟೆಸ್ಟ್ ಮಾಡ್ಬೇಕು ಅಂತ ತಂದು ಉಣಿದ್ದು.
ಹಾಂ
ಹೆಚ್ಚು ಕಮ್ಮಿ 1.5 ತಿಂಗಳು 2 ತಿಂಗಳು ಆಯ್ತಾ ಬಂತು.
ಹ್ಞೂ
ಈಗ ನೋಡಿ ಎಷ್ಟು ಕಪ್ಪು ತಿರುಗಿತ್ತು, ಫುಲ್ ಎಲ್ಲ ಇಷ್ಟ ಆಗಿತ್ತಿದು.
ಹಸ್ರಿಗೆ ಬಂದೈತೆ. ಓಕೆ.
ಗಿಡನೇ ಒಂಥರ ಆಗಿದೆ. ಇದಿರಲ್ಲ ಸಾತೋಗ ಟೆಸ್ಟ್ ಮಾಡ್ಬೇಕಂತಾನೆ ತಂದು ಉಣಿದೆ.
ಹಾಂ, ಏನೇನೋ ಪ್ರಯೋಗ ಮಾಡ್ತಿರ್ತೀರ.
ಈಗ ನೋಡಿ ಈ ತರ ಆಯ್ತು. ಮಾಡ್ತಿರ್ತೀನಿ ನಾನು.
ಓಕೆ. ಬಾಳೆಗೊನ್ನೆ ನೋಡಿ, ಸಾವಯವ ಕೃಷಿದು ಹೆಂಗಿದೆ ನೋಡಿ.
ಏನೇನು ಹಾಕಿಲ್ಲ ಅವಕ್ಕೆ, ಒಂದು ಚೂರು ಮಣ್ಣು, ಒಂದು ಚೂರು ಗೊಬ್ಬರ ಹೊರಗಡೆಯಿಂದ ಏನೂ ಇಲ್ಲ, ಬರೀ ಕಳೆ ಸತ್ತೆ.
ಹಾಂ ಹ್ಞೂ
ಮಣ್ಣು ಹಾಕಿಲ್ಲ ಬುಡಕ್ಕೆ, ಹಂಗೆ ಬಂದವೆ.
ಹ್ಞೂ ಹ್ಞೂ
ಬರೀ ಕಳೆ ಸತ್ತೆ ಹಾಕಿರೋದಷ್ಟೇ ಬಿಟ್ಬಿಟ್ಟು.
ತುಳಸಿ ನೋಡಿ, ರಾಮ್ ತುಳಸಿ.
ಅವನು ಒಂದು ಸಾಲು ಹಾಕಿದೀವಿ ಈಗ ತುಳಸಿ ಮಲ್ಲಿಗೆ.
ತುಳಸಿನೂ ತುಳಸಿನೂ ಒಳ್ಳೆ ರೇಟ್ ಇದೆ ಅಲ್ವಾ?
ಅಯ್ಯೋ ಮಾರು 100 ರೂಪಾಯಿ.
ನೋಡಿ, ಇಲ್ಲೂ ಒಂದು ಕಟ್ಟಿದ್ದಾರೆ, ಆ ಕಡೆ ಒಂದು ಕಟ್ಟಿದ್ದಾರೆ. ನಾನೊಂದು ಬೆಳಗ್ಗೆ ಬಂದು ಕುಡಿಬೇಕು.
ಇದು ಬೆಳಗ್ಗೆ ನೀವು ಬಂದು ಕುಡಿಯಕ್ಕಿದು.
ಓಕೆ, ನಾನು ಅದು ಕುಡಿತೀನಿ.
ಯಾವ್ದಾರು ಕುಡಿ, ಫ್ರೆಶ್ ಎಲ್ಲ ಫ್ರೆಶ್ ಕುಡಿದ್ಬಿಟ್ಟು ನಿಮ್ಮ ಆರೋಗ್ಯ ಕಾಪಾಡ್ತೀವಿ.
ಓಕೆ ಓಕೆ. ಆಮೇಲೆ ಇಲ್ಲಿ ನೋಡಿ ಪುದೀನ, ಪುದೀನ ನೋಡಿ ಇಲ್ಲಿ ಇದೆ. ಹಸಿರು ಮೆಣಸಿನ್ಕಾಯಿ ನೋಡಿ ಹೆಂಗ್ ಬಿಟ್ಟಿದೆ.
ಇದು ಎಳಿಕಾಯಿ ಬೀಜ ತಂದು ಹಾಕಿದ್ದು, ಅದು ಇನ್ನು ಒಂದು ಹುಟ್ಟೈತೆ ಈಗ.
ಹ್ಞೂ ಹ್ಞೂ
ಇದು
ಎರಳಿಕಾಯಿ ಬೀಜನಾ?
ಈಗ ಹುಟ್ಟೈತೆ, ಮತ್ತೆ ಹುಟ್ಟುತ್ತವೆ. ಅಲ್ಲೆಲ್ಲ ಹಾಕಿದೆ ಸ್ವಲ್ಪ.
Okay. Good morning friends, next day morning. So ಇವಾಗ ಬಾಳೆ ಎಲೆದು ದಿಂಡಿಂದು ನೀರು ನೆನ್ನೆ ಹೇಳಿದ್ನಲ್ಲ, ನೆನ್ನೆ ಬಾಳೆ ಎಲೆ ದಿಂಡಿಂದು ನೀರೆಲ್ಲ ರೆಡಿ ಮಾಡಿದೀವಿ ಅಂತ ತೋರಿಸಿದ್ನಲ್ಲ, ಅದನ್ನ ಕುಡಿಯೋಕೆ ಅಂದ್ಬಿಟ್ಟು ಇವತ್ತು ಮಾರ್ನಿಂಗ್ ಬಂದಿದ್ದೀನಿ. ಇಲ್ಲಿ ಹೂ ಬಿಟ್ಟಿದೆ ತಡ್ನಿಕಾಯ್ದು, ಎಷ್ಟು ಚೆನ್ನಾಗಿದೆ ಗೊತ್ತಾ, ತೋರಿಸ್ತೀನಿ ಇವಾಗ ಅದನ್ನು ಕೂಡ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅದು ಹೂವು ಅಂತ. ಫ್ರೆಂಡ್ಸ್, ಜಸ್ಟ್ ತಾನೇ ಕುಡ್ದೆ. ಹಳ್ಳು ಕಡ್ಡಿದು ಈ ಥರ ಪೈಪ್ ಇರುತ್ತೆ ನೋಡಿ, ಅದೇ ಪೈಪಲ್ಲಿ ಈ ರೀತಿ ಕುಡ್ದೆ ಈಗ ಜಸ್ಟ್ ತಾನೇ. ಟೇಸ್ಟ್ ಎಲ್ಲ ಒಂದು ಸ್ವಲ್ಪ ಎಳ್ನೀರು ಥರನೇ ಲೈಟ್ ಅನಿಸುತ್ತೆ, ಸಪ್ಪೆ ಸಪ್ಪೆ. ಆಳು ಹೊಟ್ಟೆಗೆ ಕುಡಿಬೇಕು, ಅಂದರೆ ಏನು ನೀರು ಗೀರು ಏನು ಕುಡಿದಲ್ಲೇ ಕುಡಿಬೇಕು ಒಳ್ಳೇದು ಅಂತ. ಸೊ ಎರಡು ದಿಂಡಲ್ಲಿ ಈ ಥರ ಕಟ್ಟಿದ್ರು. ಒಂದರಲ್ಲಿ ನೆನ್ನೆ ಸ್ವಲ್ಪ ಮಳೆ ಆಗಿದ್ದರಿಂದ ಮಳೆ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಹಂಗೆ ಇದು ಚೆನ್ನಾಗಿತ್ತು, ಇದು ನೀಟಾಗಿ ಬಾಳೆ ಎಲೆಲೇ ಆ ರೀತಿ ಕವರ್ ಮಾಡಿದ್ರು. ಇದನ್ನು ಕುಡ್ದೆ ಈಗ ಫುಲ್ಲು. ಸಂಜೆ ಮೇಲೆ ಇದನ್ನು ಕಟ್ ಮಾಡಿಸಿ ಇನ್ನೂ ಒಂದ್ಸತಿ ಸಿಗುತ್ತೆ, ನಾಳೆ ಒಂದಿನ ಟ್ರೈ ಮಾಡಬೇಕು. ಅಡಿಕೆಕಾಯಿ ಎಲ್ಲ ಈ ರೀತಿ ಲೇಬರ್ಸ್ ಬಂದಿದ್ದಾರೆ ಇವತ್ತು. ಅಡಿಕೆಕಾಯಿ ಎಲ್ಲ ಈ ರೀತಿ ಬಿದ್ದಿರೋದು, ಇದೆಲ್ಲ ಗೋಟು ಅಂತ ಕರಿತೀವಿ. ಇದನ್ನೆಲ್ಲ ಆಯ್ದು ಈ ರೀತಿ ಸೆಡ್ ಒಳಗಡೆ ಹಾಕ್ತಿದ್ದಾರೆ. ಇದು ಒಂದು ತೋಟದಲ್ಲಿ ನೋಡಿ, ಆಲ್ಮೋಸ್ಟ್ ಒಂದು ತೋಟ ಮುಗಿಯಕ್ಕೆ ಬಂದಿದೆ, ಇಷ್ಟೊಂದು ಸಿಕ್ಕಿದೆ ಅಂತ ಗೋಟು. ಕುರಿ ಮೇಯ್ತಾ ಉಂಟು. ಬನ್ನೂರು ಕುರಿ ಮರಿಗಳೇ ಇರೋದು. ಎಲ್ಲ ಆಲ್ಮೋಸ್ಟ್ ಮಾರಿದ್ದಾರೆ, ಸ್ವಲ್ಪ ಅಷ್ಟೇ ಇರೋದು. ಒಂದೆರಡು ವಾತ ಮತ್ತು ಒಂದು ನಾಲ್ಕೇನೋ ಕುರಿ ಮರಿ, ನಾಲ್ಕು ಐದು ಏನೋ ಇದೆ ಅನಿಸುತ್ತೆ.